karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾವು ಕುಳಿತಿರ್ತಕ್ಕಂಥ ಭೂಮಿಯನ್ನು ಕೂಡ ಭೂಮಿ ತಾಯಿ ಅಂತ ಕರಿತೀವಿ. ಕುಡಿತಕ್ಕಂತಹ ನೀರನ್ನು ಕೂಡ ಗಂಗಾ ಮಾತಾ ಅಂತ ಕರಿತೀವಿ. ಈ ತಾಯಿಯ ಶಬ್ದ ಏನು ಅಂತ ಹೇಳಿದ್ರೆ, ಭೂಮಿನ ತುಳಿತೀವಿ, ಒದಿತೀವಿ, ಉಗಿತೀವಿ. ಒಂದ್ ವೇಳೆ ಎಡವಿ ಬಿದ್ದರೆ ಮೊದಲು ತಪ್ಕೊಳ್ಳೋರು ಯಾರು ನಮ್ಮನ್ನ? ಭೂಮಿ ತಾಯಿ. ಏನಾದ್ರೂ ನೋವಾದಾಗ ಕೂಗ್ಕೊಳ್ಳೋದು ಏನಂತ ಕೂಗ್ಕೋತೀರಿ? ಅಮ್ಮ ಅಂತ ಇದೆ. ಇದೇ ಸೌಹಾರ್ದ. ಭಾರತ ದೇಶದಲ್ಲಿ ನಾವೆಲ್ಲ ಏನು ಹುಟ್ಟಿ ಬೆಳೆದಿದ್ದೀವೋ ನಾವೆಲ್ಲರೂ ಕೂಡ ಸೌಹಾರ್ದವಾಗಿರೋದಕ್ಕೇನೆ ಇವತ್ತು ಭಾರತ ದೇಶವನ್ನ ಜಾತ್ಯತೀತ ರಾಷ್ಟ್ರ ಅಂತ ಕರೀತಾರೆ. ದಾರ್ಶನಿಕರು, ಕವಿಗಳು, ಪುಂಗವರು ಎಲ್ಲರೂ ಕೂಡ ಸಾರಿರೋದೇನೆ, ಜಾತಿ ಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳಿದ್ದಾರೆ. ಮಹಾಭಾರತ ನಡೆದು ಐದು ಸಾವಿರ ವರ್ಷಗಳಾಗೋಯ್ತು. ಕೃಷ್ಣ ಹೇಳ್ತಾನೆ ಅರ್ಜುನ್ಗೆ, ಸರ್ವಧರ್ಮಾನ್ ಪರಿತ್ಯಜ್ಯಂ ಮಾಮೇಕಂ ಶರಣಂ ವ್ರಜ ಅಂತ. ಐದು ಸಾವಿರದ ವರ್ಷದ ಹಿಂದೆ ಯಾವ ಧರ್ಮ ಇತ್ತು? ಯಾವ ಇರಲಿಲ್ಲ. ಇಸ್ಲಾಂ ಧರ್ಮ ಇತ್ತ? ಕ್ರೈಸ್ತ ಧರ್ಮ ಇತ್ತ? ಹಿಂದೂ ಧರ್ಮ ಇತ್ತ? ಬೌದ್ಧ ಧರ್ಮ ಇತ್ತ? ಧರ್ಮಗಳು ಹೇಗೆ ಉತ್ಪನ್ನ ಆದವು ಅಂದ್ರೆ ತದನಂತರ ಬಂದಂಥವು. ನಿಜವಾದ ಧರ್ಮದ ಅರ್ಥ ಒಂದೇ, ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯದ ಪ್ರಕಾರ. It is becomes to a equal bream. ಧರ್ಮ ಅಂದ್ರೆ ಸಮಾನಾಂತರವಾಗಿರ್ತಕ್ಕಂಥದ್ದು. ನನ್ನೊಳಗಿರೋದು ಒಂದೇ, ನಿಮ್ಮೆಲ್ಲರೊಳಗಿರೋದು ಒಂದೇನೆ. ಹಿಂದೆ ಹೋದವರಲ್ಲಿರೋದು ಅದೇನೆ, ಮುಂದೆ ಬರೋರಲ್ಲಿರೋದು ಒಂದೇನೆ. ಅದುವೇ ಧರ್ಮ. ಕ್ರಿಶ್ಚಿಯನ್ ಫಾದರ್ ಅಂತರಾಳದಲ್ಲಿರೋದು ಆತ್ಮನೇ, ಇಸ್ಲಾಂ ಧರ್ಮದ ಗುರುಗಳ ಅಂತರಾಳದಲ್ಲಿರೋದು ಕೂಡ ಆತ್ಮನೇ. ನಾನ್ ಸತ್ತಾಗ ಹೋಗೋದು ಒಂದೇನೆ, ಅವ್ರು ಸತ್ತಾಗ ಹೋದಾಗ್ಲೂ ಒಂದೇನೆ, ನೀವು ಸತ್ತಾಗ ಹೋದಾಗ್ಲೂ ಒಂದೇನೆ. One in all, all in one ಅಂತ. ಧರ್ಮ ಯಾವುದು ಅಧರ್ಮ ಯಾವುದು ಅನ್ನೋದು ಗೊತ್ತಿದೆ. ಧರ್ಮ ಅಂತ ಹೇಳಿದ್ರೆ ಈ ಧರ್ಮಗಳಲ್ಲ, ಇಸ್ಲಾಂ ಧರ್ಮ, ಬೌದ್ಧ ಧರ್ಮ, ಕ್ರೈಸ್ತ ಧರ್ಮ, ಹಿಂದೂ ಧರ್ಮ ಅಲ್ಲ. ಅದೆಲ್ಲ ಧರ್ಮವೇ ಅಲ್ಲ, ಅವು ಹೆಸರಷ್ಟೇನೆ, ಹೆಸರು ಇಟ್ಕೊಂಡಿದ್ದಾರೆ. ಧರ್ಮ ಅಧರ್ಮ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತೀವಿ. ಧರ್ಮವನ್ನ ನೀನ್ ರಕ್ಷಣೆ ಮಾಡಿದ್ರೆ ನಿನ್ನನ್ನ ಧರ್ಮ ರಕ್ಷಣೆ ಮಾಡುತ್ತೆ ಅಂತಾರೆ. ಏನಾಗಂದ್ರೆ ಮಾನವ ಧರ್ಮವನ್ನ ರಕ್ಷಣೆ ಮಾಡು, ಮನುಷ್ಯತ್ವವನ್ನ ನೀನ್ ಕಾಪಾಡ್ಕೋ. ಆಗ ನೀನು ಮನುಷ್ಯ ತಾನಾರೆಂಬುದನ್ನ ಅರಿತಾಗ, ನೀನ್ ಯಾರು ಅನ್ನೋದನ್ನ ನೀನ್ ತಿಳ್ಕೊಂಡಾಗ ಅದೇ ಧರ್ಮ. ಗುಡಿ ಗೋಪುರಗಳಲ್ಲಿ ಹುಡುಕ್ಬೇಡಿ ದೇವರನ್ನ, ನಿಮ್ಮೊಳಗೆ ನೀವು ನೋಡಿ. ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆಗಳನ್ನ ಸೇವೆ ಮಾಡಿ, ಅವರೇ ದೇವರು. ಕಾಣದ ದೇವರನ್ನ ಹುಡಿಕೊಂಡು ಹೋಗ್ಬೇಡಿ. ಈಗ ಯಾರು ಬಿಟ್ಟಿದ್ದೀರಾ? ನವೆಂಬರ್ ಬಂತು ಅಂದ್ರೆ ಅಯ್ಯಯ್ಯಪ್ಪೋ ಅಂತಾರೆ ಹೆಣ್ಮಕ್ಳೆಲ್ಲ. ಈಗ ಆಲೆ ಕೆಂಪ್ ಸೀರೆ ಉಟ್ಕೊಂಡು ಓಂ ಶಕ್ತಿ ಅಂತ ಅಲ್ಲಿ ಹೋಗ್ತಾರೆ. ಇನ್ನೊಂದ್ ಕಡೆಗಲ್ಲಿ ಧರ್ಮಸ್ಥಳ ಪಾದಯಾತ್ರೆ ಅಂತಾರೆ, ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಅಂತಾರೆ, ತಿರುಪತಿಗೆ ಪಾದಯಾತ್ರೆ ಅಂತಾರೆ. ಏನಿದು? ದೇವ್ರು ಮಾಡಬೇಡಿ ಅಂತ ಹೇಳಲ್ಲ. ಎಲ್ಲಿ ಎಲ್ಲಿ ಮಾಡ್ತೀರಿ ದೇವ್ರನ್ನ? ದೇವರು ದೇವರು ದೇವರು, ನೀನೇ ದೇವರು. ನಿನ್ ಬಿಟ್ರೆ ದೇವರಿಲ್ಲ, ಮಣ್ಣು ಬಿಟ್ರೆ ಮಡಕೆ ಇಲ್ಲ, ಒಂದ್ ಬಿಟ್ರೆ ಆಭರಣ ಇಲ್ಲ, ಎಲ್ಲ ನಿಮ್ಮೊಳಗೇನೆ ಇದೆ.